ನಮಸ್ಕಾರ ಸ್ನೇಹಿತರೆ, ಶರೀನಾ ಟಾಕ್ಸ್ ಚಾನೆಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಮನೆಯಲ್ಲಿ ಜಿರಳೆ ಯಾಕೆ ಬರುತ್ತದೆ ಮತ್ತು ಶಾಶ್ವತವಾಗಿ ಇದನ್ನು ಹೇಗೆ ಹೋಗಲಾಡಿಸಬಹುದು ಎಂಬುದರ ಬಗ್ಗೆ ಸರಳವಾಗಿ ತಿಳಿಯೋಣ. ಒಂದು ರಾತ್ರಿ ಅಡುಗೆ ಮನೆಗೆ ಹೋದಾಗ ಅಚಾನಕ್ ನೆಲದ ಮೇಲೆ ಓಡಾಡುವ ಜಿರಳೆಯನ್ನು ಕಂಡಿದ್ದೀರಾ? ಚಿಕ್ಕದಾಗಿ ಕಾಣಿಸಿದರೂ ಜಿರಳೆ ಸಮಸ್ಯೆ ದೊಡ್ಡದೇ ತಲೆನೋವಾಗಿ ಪರಿಣಮಿಸುತ್ತದೆ. ಅಶುದ್ಧತೆ, ರೋಗಗಳು ಮತ್ತು ಮಕ್ಕಳ ಆರೋಗ್ಯಕ್ಕೆ ಕೂಡ ಇದು ಅಪಾಯವಾಗಿದೆ. ಹಾಗಿದ್ದಲ್ಲಿ ಜಿರಳೆ ಯಾಕೆ ಮನೆಗೆ ಬರುತ್ತದೆ? ಜಿರಳೆಗೆ ಬೇಕಾಗಿರುವುದು ಕೇವಲ ಮೂರು ವಿಷಯಗಳು. ಒಂದು, ಆಹಾರ. ಎರಡು, ನೀರು. ಮೂರು, ಕತ್ತಲು ಮತ್ತು ಬಿಸಿ ಇರುವಂತಹ ಜಾಗ. ಅಡುಗೆ ಮನೆಯ ಉಳಿದ ಆಹಾರ, ಕಸದ ಡಬ್ಬಿ, ಸಿಂಕ್ ಕೆಳಗಿನ ತೇವ ಇವುಗಳೇ ಜಿರಳೆಗಳಿಗೆ ಸ್ವರ್ಗವಾಗಿದೆ. ಜಿರಳೆ ಬರದಂತೆ ಮನೆಯಲ್ಲೇ ನಾವು ಮಾಡಬಹುದಾದ ಶಾಶ್ವತವಾದಂತಹ ಪರಿಹಾರಗಳು ಯಾವುದೆಲ್ಲ? ಮೊದಲಿಗೆ ಬೇಕಿಂಗ್ ಸೋಡಾ ಮತ್ತು ಸಕ್ಕರೆ. ಬೇಕಿಂಗ್ ಸೋಡಾ ಮತ್ತು ಸಕ್ಕರೆಯನ್ನು ಸಮ ಪ್ರಮಾಣದಲ್ಲಿ ಮಿಶ್ರಣ ಮಾಡಿ ಜಿರಳೆ ಓಡಾಡುವಂತಹ ಮೂಲೆಗಳಲ್ಲಿ ಇಡಿ. ಸಕ್ಕರೆಯು ಆಕರ್ಷಣೆಯಾದರೆ ಬೇಕಿಂಗ್ ಸೋಡಾ ಅಪಾಯಕಾರಿ. ಜಿರಳೆ ಇದನ್ನು ತಿಂದ ತಕ್ಷಣ ಅದರ ಮೇಲೆ ಪರಿಣಾಮವು ಕಾಣಿಸುತ್ತದೆ. ಎರಡನೆಯದು ಈರುಳ್ಳಿ ಮತ್ತು ಬೇಕಿಂಗ್ ಸೋಡಾದ ಪೇಸ್ಟ್. ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಅದಕ್ಕೆ ಬೇಕಿಂಗ್ ಸೋಡಾ ಸೇರಿಸಿ ಪೇಸ್ಟ್ ಮಾಡಿ ಇಟ್ಟುಕೊಳ್ಳಿ. ಒಂದು ಸಣ್ಣ ಪಾತ್ರೆಯಲ್ಲಿ ಇದನ್ನು ಜಿರಳೆ ಇರುವಂತಹ ಜಾಗದಲ್ಲಿ ಇಟ್ಟು ಬಿಡಿ. ಇದರ ತೀವ್ರವಾದಂತಹ ವಾಸನೆಯು ಜಿರಳೆಗಳಿಗೆ ಮಾರಕವಾಗಿದೆ. ಮೂರನೆಯದು ನಿಂಬೆ. ನಿಂಬೆಯು ಸ್ವಚ್ಛತೆ ಮತ್ತು ರಕ್ಷಣೆಯಾಗಿದೆ. ನಿಂಬೆ ಸಿಪ್ಪೆಗಳನ್ನು ಮೂಲೆಗಳಲ್ಲಿ ಇಡಿ ಅಥವಾ ನಿಂಬೆ ನೀರಿನಿಂದ ನೆಲವನ್ನು ಒರೆಸಿ. ಜಿರಳೆ ಮಾತ್ರ ಅಲ್ಲ, ಮನೆಯಲ್ಲಿರುವಂತಹ ದುರ್ವಾಸನೆಯು ಕೂಡ ದೂರವಾಗುತ್ತದೆ. ಜಿರಳೆ ಮತ್ತೆ ಬರುವಂತೆ ಈ ತಪ್ಪುಗಳನ್ನು ಖಂಡಿತವಾಗಿ ಮಾಡಬೇಡಿ. ಯಾವುದೆಲ್ಲ? ಒಂದು, ರಾತ್ರಿ ಆಹಾರವನ್ನು ತೆರೆದಿಟ್ಟು ಹಾಗೇನೇ ಮಲಗುವಂತಹದ್ದು. ಎರಡು, ಡಸ್ಟ್ಬಿನ್ನಲ್ಲಿರುವಂತಹ ಕಸವನ್ನು ದಿನಗಟ್ಟಲೆ ಇಡುವಂತಹದ್ದು. ಮೂರು, ನೀರನ್ನು ಹಾಗೆಯೇ ಸೋರಲಿಕ್ಕೆ ಬಿಡುವಂತಹದ್ದು. ಟ್ಯಾಪನ್ನು ಆಫ್ ಮಾಡದೆ ನೀರನ್ನು ಹಾಗೆಯೇ ಸೋರಲು ಬಿಡುವಂತಹದ್ದು. ಹಾಗಾಗಿ ಪ್ರತಿ ದಿನವೂ ನಿಮ್ಮ ಮನೆ ವಠಾರವನ್ನು ಸ್ವಚ್ಛವಾಗಿಟ್ಟುಕೊಳ್ಳಿ. ನೀವು ತಿನ್ನುವಂತಹ ಆಹಾರ ಏನಿದೆಯೋ ಅದನ್ನು ತೆರೆದು ಇಡದೆ ಮುಚ್ಚಿಟ್ಟುಕೊಳ್ಳಿ. ಮೂರು, ಪರಿಸರ, ನಿಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳಿ. ಇಂದಿನ ಈ ಮಾಹಿತಿಯು ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಒತ್ತಿ ಮತ್ತು ಕಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಧನ್ಯವಾದಗಳು.